ಎಲ್ರಿಗೂ ನಮಸ್ಕಾರ. ಹೊಸ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಈ ವ್ಲಾಗ್ ಏನಂತ ಹೇಳಿದರೆ, ನಮ್ಮ ಅನಂತ್ ಪಡಿ ಸಂಜೆ ನಾಲ್ಕು ಗಂಟೆಗೆ ಫೋನ್ ಮಾಡಿ ಅರ್ಜೆಂಟ್ ಒಂದು ರೈಲ್ವೆ ಸ್ಟೇಷನ್ಗೆ ಹೋಗಿ ಬರುವ ಮಾರ್ರೆ ಅಂತ ಹೇಳ್ದ. ಎಂತ ಅಂತ ಕೇಳಿದರೆ, ನಮ್ಮ ಅನೂಪ್ನಿಗೆ ಬೊಂಬೈಗೆ ಹೋಗ್ಲಿಕ್ಕೆ ಉಂಟಂತೆ, ಸ್ವಲ್ಪ ಬಟ್ಟೆದೆಲ್ಲ ಪರ್ಚೇಸ್ ಮಾಡಲಿಕ್ಕೆ ಉಂಟು, ಅರ್ಜೆಂಟ್ ಅರ್ಜೆಂಟ್ ಆಯ್ತು ಮಾರಾಯ, ಪಟ್ಟ ಹೋಗಿ ಬರುವ ಅಂತ ಹೇಳಿದ. ಆಯ್ತಂತ ಅರ್ಜೆಂಟ್ ಅರ್ಜೆಂಟಲ್ಲಿ ಹೊರಡ್ತು. ಹೊರಟು ಹೋಗುವಾಗ ಅವನದು ಈಕೋ ತೆಕೋ ಕಾರ್ ತಗೊಂಡು ಹೊರಟದ್ದು. ಆ ಕಾರಿನಲ್ಲಿ ಫುಲ್ ಪಾರ್ಸೆಲ್, ಹಂಗ್ಳೂರಲ್ಲಿ ಒಂದು ಪಾರ್ಸೆಲ್ ಹಾಕಬೇಕು, ಶ್ರೀಕುಮಾರಿಗೆ ಒಂದಿತ್ತು, ಮತ್ತು ವಿಶಾಲಿಗೆ ಒಂದು ಪಾರ್ಸೆಲ್ ಹಾಕಬೇಕು, ಎಲ್ಲ ತುಂಬ್ಕೊಂಡು ಅರ್ಜೆಂಟ್ ಅರ್ಜೆಂಟಲ್ಲಿ ಹೊರಟದ್ದು. ನೀವಿಲ್ಲಿ ನೋಡ್ಬೋದು, ಗಾಡಿಯಲ್ಲಿ ಫುಲ್ ಪಾರ್ಸೆಲ್ ಪಾರ್ಸೆಲೇ ಒಟ್ಟು ತುಂಬ್ಕೊಂಡು ಪಟ ಪಟ ಹೊರಟದ್ದು. ಹೋಗುವಾಗ ಕೋಟೇಶ್ವರದಲ್ಲಿ ಕಂಡಪಟ್ಟಿ ಟ್ರಾಫಿಕ್, ಈ ಕಾರಿನವರು ಲಾರಿಯವರು ಎಲ್ಲ ಒಟ್ಟು ಮಾಡಿ ಫುಲ್ ಬ್ಲಾಕ್ ಆಯ್ತು. ಅದರಲ್ಲೂ ನಮ್ಮ ಫಾರ್ಮುಲಾ ಡ್ರೈವರ್ ಅನೂಪ ಒಂದು ಚೂರು ಗ್ಯಾಪ್ ಇದ್ರೂ ಬಿಡುವುದಿಲ್ಲ ಅವ, ಚೆಂದ ಮಾಡಿ ತಗೊಂಡು ಹೋತ. ನೀವೆಲ್ಲ ಇಲ್ಲಿ ನೋಡ್ಬೋದು, ಒಂದು ಚೂರು ಗ್ಯಾಪ್ ಸಿಕ್ಲಿಕ್ಕಿಲ್ಲ, ಒಳ್ಳೆ ಮಾಡಿ ಕಾರ್ ತಗೊಂಡು ಹೋತ. ಹಾಗೆ ಕೋಟೇಶ್ವರದಲ್ಲಿ ಸಾಯಂಕಾಲ ಅಂದರೆ ಸ್ವಲ್ಪ ಹೆದರಿಕೆ ಆಗ್ತದೆ, ಯಾಕಂದರೆ ಅದು ಮೂರು ಕೈ ಜಾಯ್ನ್ ಆಗೋದು ಪ್ಲೇಸ್. ಹಾಗೆ ಇಲ್ಲೆಲ್ಲ ಸಂಜೆ ಸಂಜೆ ಬೆಳಿಗ್ಗೆ ಆ ಟೈಮಲ್ಲೆಲ್ಲ ಬರುವಾಗ ಸ್ವಲ್ಪ ಹೆದರಿಕೆ ಆಗ್ತದೆ. ಹಾಗಾಗಿ ಇಲ್ಲೆಲ್ಲ ಸ್ವಲ್ಪ ಅವ ಹಗುರ ಹೋದ. ಇದಾದ ನಂತರ ನಾವು ದುರ್ಗಾಂಬ ಹಂಗಳೂರು ಡಿಪೋಗೆ ಹೋಯ್ತು. ನೀವು ನೋಡ್ಬೋದಲ್ಲ, ಅನೂಪ ಎಲ್ಲ ಪಾರ್ಸೆಲ್ ಚೆಕ್ ಮಾಡ್ತಿದ್ದ, ಅವ್ರದ್ದು ಯಾವುದೋ ಪಾರ್ಸೆಲ್ ಬರೋದಿತ್ತಂತೆ. ಹಾಗೆ ಆ ಪಾರ್ಸೆಲ್ನೆಲ್ಲ ತಗೊಂಡು ನಾವು ಕುಂದಾಪುರಕ್ಕೆ ಹೊರಡ್ತು. ಇದು ನಮ್ಮ ಕುಂದಾಪುರ ಪೇಟೆ ಶಾಸ್ತ್ರಿ ಸರ್ಕಲ್. ಇದೀಗ ಭಾರಿ ಚಂದ ಮಾಡಿದ್ರೆಲ್ಲ, ಇದು ನೋಡಲಿಕ್ಕೆ ಒಂಥರ ಖುಷಿ ಆಯ್ತು. ಇಲ್ಲಿ ಪಾಸ್ ಮಾಡಿ ಹೊಸ ಬಸ್ ಸ್ಟ್ಯಾಂಡಲ್ಲಿರುವ ವಿಶಾಲ್ ಆಫೀಸಿಗೆ ಹೋಯ್ತು. ಅಲ್ಲೊಂದೆರಡು ಪಾರ್ಸೆಲ್ ಹಾಕ್ಲಿಕ್ಕಿತ್ತು. ಅಲ್ಲೆಲ್ಲ ಪಾರ್ಸೆಲ್ ಎಲ್ಲ ಕೊಟ್ಟು ಅವ್ರ ಹತ್ರ ಎಲ್ಲ ರಿಸೀಟ್ ಎಲ್ಲ ತಗೊಂಡು ಬಂತು. ಆ ಪಾರ್ಸೆಲ್ ತಗುವಾಗ ನಮ್ಮ ಅಂಬಾಪಡಿಗೆ ಅವನ ತಂಗಿ ಕಟ್ಟದ ರಾಖಿ ಕಟ್ಟಾಯ್ತಂತೆ, ಫುಲ್ ಬೇಜಾರು ಮಾಡ್ಕೊಂಡಿದ್ದ. ಇದಾದ ನಂತರ ನಾವು ಶ್ರೀಕುಮಾರಿಗೆ ಹೋಯ್ತು. ಶ್ರೀಕುಮಾರಿಗೆ ಪಾರ್ಸೆಲ್ ಹಾಕೋಕಿತ್ತು. ಎಲ್ಲದೂ ನಮ್ಮ ಅನೂಪ್ನೇ ಪಾರ್ಸೆಲ್ ತಗೋದು, ಇವ ಅನಂತ್ ಪಡಿ ಜಸ್ಟ್ ನಿಂತ್ಕೊಂಡು ಅದು ಮಾಡ ಇದು ಮಾಡ ಅಂತ ಹೇಳೋದು ಮಾತ್ರ ಅವ. ಹಾಂ, ಇದೆಲ್ಲ ಮಾಡಲಿಕ್ಕೆ ಅಂತ ಕಮ್ಮಿ ಇಲ್ಲ ಅವ. ಇದೆಲ್ಲ ಪಾರ್ಸೆಲ್ ಎಲ್ಲ ಹಾಕಿ ಮತ್ತು ನಾವು ಬಸರೂರು ಮೂರು ಕೈಗೆ ಹೊರಡ್ತು. ಅವನಿಗೆ ಆರು ಇಪ್ಪತ್ತಕ್ಕೆ train ಅಂತ ಹೇಳಿದ್ರೆ, ನಾವು ಹೊರಡುವಾಗಲೇ ಇಲ್ಲ ಆರು ಗಂಟೆ ಆಯ್ತು. ಆರು ಗಂಟೆ ಆಗಿ ಇಲ್ಲೆಲ್ಲ ಈಗ ಸಿಂಗಲ್ ರೋಡ್, ಹೋಗೋದ್ರೊಳಗೆ ಸಾಕಾಗಿ ಹೊತ್ತು. ಮತ್ತೆಲ್ಲ ಆಫೀಸ್ ಕೆಲಸದಿಂದೆಲ್ಲ ಬಿಟ್ಟು ಬರುವವರು ಇರ್ತಾರಲ್ಲ, ಹಾಗಾಗಿ ಸ್ವಲ್ಪ ಟ್ರಾಫಿಕ್ ಜಾಸ್ತಿ. ನೀವು ಈ ಸೀನರಿ ಎಲ್ಲ ಎಂಜಾಯ್ ಮಾಡಿ. ಸಂಜೆ ಅಲ್ಲ, ಸಂಜೆ ಆಗುವಾಗ ಒಂಥರ ಇಲ್ಲಿ ನಮ್ಮದು ಸಮುದ್ರ ಎಲ್ಲ ಹತ್ತಿರ ಇರೋ ಕಾರಣ ಸ್ವಲ್ಪ ಸೀನರಿ ಎಲ್ಲ ಭಾರಿ ಚಂದ ತೋರುತ್ತೆ. ಇದೆಲ್ಲ ಎಂಜಾಯ್ ಮಾಡಿ ನೀವು.
ಇದು ನಮ್ಮ ಮೂಡ್ಲಕಟ್ಟೆ ರೈಲ್ವೆ ಸ್ಟೇಷನ್. ಇಲ್ಲಿ ಹೋಗುವಾಗ ಒಂದು ಮರ್ಸಿಡೀಸ್ ಕಾರ್ ಅವ ಸಿಗ್ದ, ಯಾರಂತ ನಮಗೂ ಗೊತ್ತಿಲ್ಲ. ನಾವು ನಮಸ್ಕಾರ ಅಂತ ಹೇಳತ್ತು, ಅವನು ನಮಸ್ಕಾರ ಮಾಡ್ದ. ಯಾರಂತ ಹೇಳಿದರೆ ಎಲ್ಲರೂ ನಗಾಡ್ತಾ ಇತ್ತು ಕಾರೆಲ್ಲ. ಹಾಗೆ ರೈಲ್ವೆ ಸ್ಟೇಷನಿಗೆ ಹೋಗುವಾಗ ಅನುಪನ ಅಂಗಡಿ ಇದೆ, ಹೋರ್ಡಿಂಗ್ಸಲ್ಲಿತ್ತು ಶ್ರೀ ಗಣೇಶ್ ಸಿಲ್ಕ್ಸ್. ಅದು ನೋಡಿ ಅವನಿಗೂ ಖುಷಿ ಆಯಿತು, ನಮಗೂ ಖುಷಿ ಆಯಿತು. ಇದು ನಮ್ಮ ಕುಂದಾಪುರದ ರೈಲ್ವೆ ಸ್ಟೇಷನ್. ಈಗ ಭಾರಿ ಚಂದ ಮಾಡಿದ್ರು, ಫುಲ್ ಕ್ಲೀನ್ಲಿನೆಸ್. ಆಟೋ ರಿಕ್ಷಾಕ್ಕೆಲ್ಲ ಸ್ಟ್ಯಾಂಡ್ ಮಾಡಿದ್ರು. ಸ್ವಲ್ಪ ಪೇಂಟಿಂಗ್ ಒಂದು ಸ್ವಲ್ಪ ಬಾಕಿ ಇತ್ತಂದೇಳಿ ಅವ್ರಿಗೆ ಗ್ರ್ಯಾಂಟ್ ಬಂದ ನಂತರ ಅವರು ಮತ್ತೆ ಪೇಂಟಿಂಗ್ ಎಲ್ಲ ಮಾಡ್ಕೊಳ್ತಾರೆ. ನಾವು ರೈಲ್ವೆ ಸ್ಟೇಷನ್ ಒಳಗೆ ಹೋಗುವಾಗ ಒಂದು ಗೂಡ್ಸ್ ರೈಲ್ ನಿಂತಿತ್ತು. ಇಲ್ಲ ಸಿಂಗಲ್ ಟ್ರ್ಯಾಕ್ ಇರುವ ಕಾರಣ ಆಚೆ ಸೈಡಿಂದ mumbai train ಬರ್ತಾಯಿತ್ತು. ಹಾಗೆ ಇವ್ರನ್ನ ಇಲ್ಲ ಸ್ಟಾಪ್ ಮಾಡಿದ್ರು. ಸಿಮೆಂಟ್ ಲೋಡ ಅಂತ ಇವರು ರೈಲ್ವೇಸ್ನವ್ರು ಹೇಳಿದ್ರು. ಇವಂದು ನೋಡಿ, ಇವಂದು ಗಮ್ಮತ್ತು ನೋಡಿ, ಇಲ್ಲಿ ಇವ ಬಸ್ ಅಡ್ಡ ಹೋಗಂಗೆ train ಅಡ್ಡ ಆಗ್ತಾ ಮಾತಾಡ್ರೆ train ನಿಲ್ಲುತ್ತೆ, ನಂಗೆ ಗೊತ್ತಿತ್ತು, ಎಲ್ಲ ನಂಗೆ ಗೊತ್ತಿತ್ತು ಅಂತ ಹೇಳ್ತಾವ. ಇದೀಗ ನಮಗೆ ಎಲೆಕ್ಟ್ರಿಕ್ train ಎಲ್ಲ ಸ್ಟಾರ್ಟ್ ಆಯ್ತು. ಇಲ್ಲ ಎಲೆಕ್ಟ್ರಿಕ್ ಲೈನ್ ಎಲ್ಲ ಮೊನ್ನೆ ಎಲ್ಲ ಮಾಡಿದ್ರು. ಈಗ ನಮಗೆ ಎಲೆಕ್ಟ್ರಿಕ್ ಟ್ರೈನೇ ಇಲ್ಲ, ಎಲ್ಲ ಡೀಸೆಲ್ ಲೋಕೋಮೋಟಿವ್ಸ್ ಎಲ್ಲ ಬರೋದು ಸ್ವಲ್ಪ ಕಮ್ಮಿ ಆಯ್ತು. train ಬಂದು ಆಯ್ತು, ಅನುಪಣ್ಣ ಟಾಟಾ ಮಾಡಿ ಹೊರಟು ಆಯ್ತು. ಇನ್ನು ಯಾವತ್ತು ಬತ್ತಾನು ಗೊತ್ತಿಲ್ಲ, ರಿಟರ್ನ್ ಟಿಕೆಟ್ ಮಾಡಲ ಅಂತ ಹೇಳ್ದ. ಹಾಗೆ ವಾಪಸ್ ಹೊರಟು. ಹೋಗುವಾಗ ಹೇಳಿದ ಅವನ ಅಪ್ಪಂದು ಚಪ್ಪಲಿ ಒಂದು ಹಾಳಾಯ್ತಂತೆ, ಅವ್ರದ್ದು ಅದು ಡಾಕ್ಟರ್ಸ್ ಚಪ್ಪಲಿ, ಹೋಗುವಾಗ ತಗೊಂಡೇ ಹೋಗ್ಬೇಕಂತ ಹೇಳಿದ. ಮತ್ತು ಕುಂದಾಪುರದಲ್ಲಿ ಹೋಗಿ ಇವ್ರ ಹತ್ರ ಹೋಗುವಾಗ ಕೊಟ್ಟು ಹೋದದ್ದು, ಮತ್ತು ಇವ್ರ ಹತ್ರ ಬಂದು ತಗೊಳ್ತ.
ಇಲ್ಲಿಗೆ ಈ ವ್ಲಾಗನ್ನು ಮುಗಿಸ್ತಾ ಇದ್ದೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.